ಪೌರಕಾರ್ಮಿಕರನ್ನ ನಿತ್ಯ ಆರೋಗ್ಯ ಸುರಕ್ಷಾ ಕವಚಗಳನ್ನು ಧರಿಸಿ ಕೆಲಸ ನಿರ್ವಹಿಸಬೇಕು. ಮಕ್ಕಳ ಉತ್ತಮ ಶಿಕ್ಷಣ, ಆರೋಗ್ಯದತ್ತ ಚಿತ್ತ ಹರಿಸಬೇಕು. ರವಿ ಬಾಗಲಕೋಟೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ನೆರವೇರಿಸಲಾಯಿತು. ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯನ್ನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಮ್ಮ ಯಡಿಯಾಪುರ್ ಅವರು ಚಾಲನೆ ನೀಡಿದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ರವಿ ಬಾಗಲಕೋಟೆ ಮಾತನಾಡ್ತಾ, ಪೌರಕಾರ್ಮಿಕರನ್ನ ಸಮಾಜ ಕೀಳಾಗಿ ಕಾಣಬಾರದು. ಪೌರಕಾರ್ಮಿಕರು ತಮ್ಮ ಕಾಯಕದ ಬಗ್ಗೆ ನಿರಾಸಕ್ತಿ ತೋರದೆ ಮನಪೂರ್ವಕವಾಗಿ ಶ್ರದ್ಧೆಯಿಂದ ಕಾಯಕ ಮಾಡಬೇಕು. ದೊಡ್ಡ ವ್ಯಕ್ತಿ ಮತ್ತು ಉನ್ನತ ಹುದ್ದೆಗಳಲ್ಲಿರುವವರನ್ನ ಸತ್ಕರಿಸುವುದು, ಗೌರವಿಸುವುದು ದೊಡ್ಡ ಕಾರ್ಯವಲ್ಲ. ಪೌರಕಾರ್ಮಿಕರಂತಹ ವ್ಯಕ್ತಿಗಳನ್ನ ಪ್ರತಿ ವರ್ಷ ಗೌರವಿಸುವುದು ಜನ ಮೆಚ್ಚುವ ಕಾರ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಗಗನ್ ನೋಟ್ಕಾರ್ ಮಾತನಾಡ್ತಾ, ಪೌರಕಾರ್ಮಿಕರು ವೈಯಕ್ತಿಕ ಆರೋಗ್ಯಕ್ಕೆ ಗಮನ ಹರಿಸುವ ಜೊತೆಗೆ ನಗರ ನಗರದ ಆರೋಗ್ಯ ಕಾಪಾಡಲು ಒತ್ತು ನೀಡಬೇಕು ಎಂದು ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ಮಹಾಂತೇಶ್ ಹೂಗಾರ್ ಮಾತನಾಡಿದರು. ಪೌರಕಾರ್ಮಿಕರಿಗೆ ಕ್ರೀಡಾ ಕೂಟ ಆಯೋಜನೆ ಮಾಡಿ ಕ್ರೀಡೆಯಲ್ಲಿ ವಿಜಯಶಾಲಿಯಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಎಲ್ಲ ಪೌರಕಾರ್ಮಿಕರಿಗೆ ಸನ್ಮಾನಿಸಿ ಸುರಕ್ಷಾ ಕಿಟ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಲಲಿತವ್ವ ಯಡಿಯಾಪುರ್, ಉಪಾಧ್ಯಕ್ಷ ಪ್ರಶಾಂತ್ ಆರು ಬೆರಳಿನ ಸದಸ್ಯರಾದ ಗಗನ್ ನೋಟ್ಗಾರ್, ಸಿದ್ದು ಉಳ್ಳಾಗಡ್ಡಿ, ರಾಮಣ್ಣ ಬಂಕದಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಪೌರ ಕಾರ್ಮಿಕರಿಗೆ ವಿಶೇಷವಾದ ದಿನಾಚರಣೆಯನ್ನ ಮಾಡಿ ವಿಶ್ವದಾದ್ಯಂತ ಪೌರ ಕಾರ್ಮಿಕರನ್ನ ಅತ್ಯಂತ ಕೆಟ್ಟದಾಗಿ ನೋಡುವಂತ ಪರಿಸ್ಥಿತಿ ಇತ್ತು. ಪೌರ ಕಾರ್ಮಿಕರಂದ್ರೆ ಮೊದಲು ಅವರನ್ನ ಮುಟ್ಟಿಸ್ಕೊಳ್ಳುವಂತ ಪರಿಸ್ಥಿತಿ ಯಾರು ಇರಲಿಲ್ಲ ಕಳೆದ ನಲವತ್ತು ಐವತ್ತು ವರ್ಷಗಳ ಹಿಂದೆ ಹೋದ್ರೆ. ಯಾಕಂದ್ರೆ ಅವ್ರು ಎಲ್ಲೇ ಹೋದ್ರು ಕೂಡ ಬಹಳ ಅಸ್ವಚ್ಛತೆ ಕೆಲಸನ ಮಾಡ್ತಾರೆ, ಅವ್ರು ಆ ರೀತಿ ಇರ್ತಾರೆ, ಈ ರೀತಿ ಇರ್ತಾರೆ ಅಂತ ಮನೋಭಾವನೆ ನಮ್ಮಲ್ಲಿ ಇತ್ತು. ಆದ್ರೆ ಬದಲಾದ ಸನ್ನಿವೇಶಗಳಲ್ಲಿ ಯಾವುದೇ ಜಾತಿ ಮತ ಭೇದ ಮರೆತು ಎಲ್ಲ ಕೆಲಸ ಮಾಡೋರು ಕೂಡ ನಾವೆಲ್ಲರೂ, ಅವರು ಕೆಲಸ ಕಡಿಮೆ ಮಾಡ್ತಿರ್, ಕೆಳದರ್ಜೆ ಕೆಲಸ ಮಾಡ್ತಿರ್ಬೋದು, ಆದ್ರೆ ನಾಗರಿಕ ಹಕ್ಕು ಬದುಕುವ ರೀತಿಯಲ್ಲಿ ಅವರೆಲ್ಲರೂ ಒಂದೇ ಅನ್ನೋ ಮನೋಭಾವನೆ ನಮ್ಮಲ್ಲಿ ಮೂಡ್ತಾ ಬಂತು. ಇವತ್ತು ಹೇಗಾಗಿದೆ ಅಂದ್ರೆ ನಮ್ಮ ಪ್ರತಿ ಪೌರ ಕಾರ್ಮಿಕರು ಕೂಡ ನಮ್ಮ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ಜೊತೆನೆ ಕೂಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದ್ರೆ ತಪ್ಪಾಗಲಾರದು. ಅಂತ ಒಂದು ಸ್ಥಿತಿಯನ್ನು ತಂದಿದ್ದವರು ಯಾರಂದ್ರೆ ಘನ ಸರ್ಕಾರಗಳು ಹಾಗೂ ಇಲ್ಲಿರುವಂತಹ ಜನಪ್ರತಿನಿಧಿಗಳು ಹಾಗೂ ನಮ್ಮಲ್ಲಿ ಮೂಡಿರುವಂತಹ ಒಂದೇ ಮನೋಭಾವ ಎಂಬ ರೀತಿ. ಈ ಒಂದು ರೀತಿಯಲ್ಲಿ ನಾವು ಸಾಕಷ್ಟು ಪೌರ ಕಾರ್ಮಿಕರನ್ನ ಅತ್ಯಂತ ಗೌರವದಿಂದ ನಾವು ನಡೆಸ್ಕೊಳ್ತಾ ಇದ್ದೀವಿ. ಅವರಿಗೆ ಬೇಕಾದಂತಹ ಮೂಲಭೂತ ಸೌಲಭ್ಯಗಳನ್ನ ಘನ ಸರ್ಕಾರ ಸುಮಾರು ಸಾಕಷ್ಟು ಕಾರ್ಯಕ್ರಮಗಳನ್ನ ನೀಡಿದೆ. ಸನ್ ಎರಡ್ ಸಾವಿರದ ಆರರಿಂದ ಇತ್ತೀಚೆಗೆ ಏನಿದೆ ಸಂಪೂರ್ಣ ಬದಲಾವಣೆ ಆಯಿತು. ಯಾಕಂದ್ರೆ
ಅವರ ಒಂದು ಬಳುವಳಿಯಾಗಿ ಅವ ಅಲ್ಲಿ ತನಕ ಸೇವೆ ಮಾಡ್ಕೊಂತ ಪಾಪ ಕೇವಲ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಒಂದು ಕನಿಷ್ಠ ವೇತನದೊಳಗ ಬಹುಶಃ ಕುಕ್ನೂರ್ ಅಂತ ದೊಡ್ಡ ಒಂದು ಪಟ್ಟಣ ಪಂಚಾಯತಿ ಇದೆ, ನಮ್ಮ ಗ್ರಾಮ ಪಂಚಾಯತಿ ಇದ್ದಾಗ ನೀವು ಬಹಳ ಒಂದು ಸೇವೆ ಸಲ್ಲಿಸಿದ್ದೀರಿ. ಅದಾದ ನಂತರದಲ್ಲಿ ಒಂದು ಹಿಂದಿನ ಒಂದು ಪಟ್ಟಣ ಪಂಚಾಯತಿ ಬಾಡಿ ಸಹೋದರಿ ಸುಭದ್ರಮ್ಮ ಮಲ್ಯಪ್ಪ ಅಣ್ಣಿಗೇರಿ ಅವರು ಅಧ್ಯಕ್ಷರಾಗಿದ್ರು, ಸಹೋದರ ಸಿರಾಜುದ್ದೀನ್ ಕರ್ಮೋಡಿ ಅವರು ಉಪಾಧ್ಯಕ್ಷರಿದ್ರು. ಆ ಟೈಮಲ್ಲಿ ಇಲ್ಲಿ ನಮ್ಮ ವೇದಿಕೆ ಮೇಲೆ ಹಲವಾರು ಜನ ಹಿಂದಿನ ಪೀರಿಯಡ್ ಇರ್ತಕ್ಕಂಥ ಸದಸ್ಯರಾಗಿರ್ಬೋದು ಅಥವಾ ಈಗಿನ ಸದಸ್ಯರಾಗಿರ್ಬೋದು. ಇವತ್ತು ನಾವು ವಿಶೇಷವಾಗಿ ಆ ಒಂದು ಹಿಂದಿನ ಆಡಳಿತ ಇರ್ತಕ್ಕಂಥವ್ರು ನೆನೆಸ್ಲೇಬೇಕಾಗುತ್ತೆ. ಯಾಕಂದ್ರೆ ಅವಾಗ ಕನಿಷ್ಠ ವೇತನ ಒಂದು ಎರಡರಿಂದ ಮೂರು ಸಾವಿರ ಇರ್ತಕ್ಕಂಥದ್ದನ್ನ ಒಂದು ಎಲ್ಲಾ ನಮ್ಮ ಗೌರವ.
ಸಮುಚ್ಚಯ ಒಂದು ಕ್ವಾರ್ಟರ್ಸ್ ಅನ್ನ ಮಾಡಕ್ಕೆ ಏನಾದ್ರು ಸಾಧ್ಯತೆ ಐತೆ ನಾವು ನೋಡೋಣ. ಅಲ್ಲಿ ಕೆಲಸ ಮಾಡೋಂಥವ್ರಿಗೆ ಒಂದು ಕ್ವಾರ್ಟರ್ಸ್ ಕಟ್ಟಕ್ಕೆ ಸಾಧ್ಯ. ಈಗ ಯಾವ್ದಾರ ನಿವೇಶನ ಸಿ ಎಸ್ ಐ ಯಾವ್ದಾರ ಲಭ್ಯ ಇದ್ರೆ ದೊಡ್ಡದ, ಅದನ್ನ ಸಿಬ್ಬಂದಿಯ ಒಂದು ಕ್ವಾರ್ಟರ್ಸ್ಗೆ ಅಂತ ಈಗ ಒಂದು ಮೀಸಲಿಟ್ರೆ ಚೆನ್ನಾಗಿರುತ್ತೆ. ಮುಂದೆ ಅನುದಾನದ ನೋಡ್ಕೊಂಡು ಎಲ್ಲ ಸದಸ್ಯರು ಸೇರ್ಕೊಂಡು ಶಾಸಕರಲ್ಲಿ ಮಂತ್ರಿಗಳಲ್ಲಿ ಒಂದು ಬೇಡಿಕೆ ಮನವಿ ಸಲ್ಲಿಸಿ ಅನುದಾನ ಬಂತಂದ್ರೆ ಮುಂದೆ ಕಟ್ಟಡ ಕಟ್ಟೋಣ. ಆ ನಿವೇಶನ ಅಂತೂ ತೆಗೆದಿಡಕ ನಮ್ಗ ಅಧಿಕಾರ ಐತಿ. ಮುಂದಿನ ಒಂದು ಸಾಮಾನ್ಯ ಸಭೆಯೊಳಗ ಯಾವ್ದಾರ ಒಂದು ಗುರುತಿಸಿಟ್ಟು ಪಟ್ಟಣ ಪಂಚಾಯತಿ ಸಿಬ್ಬಂದಿಗೆ ಒಂದು ಕ್ವಾರ್ಟರ್ಸ್ಗಾಗಿ ವಸತಿಯನ್ನ ವಸತಿ ನಿವೇಶನವನ್ನ ಮೀಸಲಿಡೋಣ ಅಂತ ಒಂದು ಕೋರಿಕೆ. ಅದೇ ರೀತಿ ನಮ್ದು ಎಲ್ಲ ಸದಸ್ಯರದಿರ್ಬೋದು, ಊರಿಂದಿರ್ಬೋದು, ಗೌರವ ಹೆಚ್ಚಾಗ್ಬೇಕಂದ್ರ ಉಳಿಬೇಕಂದ್ರ ಅದಕ್ಕೆ ಮೂಲ ಕಾರಣ ಪೌರ ಕಾರ್ಮಿಕರು ಹಾಗೂ ವಾಟರ್ಮನ್ಗಳು. ವಾಟರ್ಮನ್ಗಳು ಏನು ಇದಲ್ಲ, ಯಾಕಂದ್ರೆ ಬೆಳಿಗ್ಗೆ ಯಾವ್ದಾರ ಸ ವಾರ್ಡ್ನಾಗಿಂದ ಫೋನ್ ಬಂತು ಅಂದ್ರ ಏನೋ ಒಂದ್.